ಇನ್ನು ಶಿರಸಿಯ ಕದಂಬ ಮಾರ್ಕೆಟಿಂಗ್ ಆಯೋಜಿಸಿದ್ದ ಎರಡು ದಿನಗಳ ಹಲಸಿನ ಮೇಳ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಚಾಲನೆ ನೀಡಲಾಯಿತು. ಈ ವೇಳೆ ವೈವಿಧ್ಯಮಯ ಹಲಸಿನ ತಳಿಗಳ ಸಸಿಗಳು, ಹಲಸಿನ ಹಣ್ಣಿನ ಸುಮಾಘಮಕ್ಕೆ ಶಿರಸಿಯ ಜನರು ಫಿದಾ ಆಗಿದ್ದಾರೆ. ನಗರದ ಕದಂಬ ಮಾರ್ಕೆಟ್ನಲ್ಲಿ ಆಯೋಜಿಸಲಾದ ಹಲಸಿನ ಮೇಳದಲ್ಲಿ ನೂರಾರು ರೈತರು ಹಲಸಿನ ವೈವಿಧ್ಯಗಳನ್ನು ಪ್ರಾಂಗಣಕ್ಕೆ ತಂದು ಪ್ರದರ್ಶಿಸಿದ್ರು, ಮಾರಾಟ ಮಾಡಿದ್ರು. ಹಲಸಿನ ಹಲವು ಬಗೆಗಳನ್ನು ಕಂಡು ನಾಗರಿಕರು ಸಂಭ್ರಮಿಸಿದ್ರು. ಪುಟಾಣಿ ಹಲಸಿನ ಕಾಯಿಯಿಂದ ಮೂವತ್ತು ಕೆಜಿ ತೂಕದ ತನಕ ವೈವಿಧ್ಯಮಯ ಕಾಯಿ ಕಂಡು ಬೆರಗಾದ್ರು, ಅದರ ಆಸ್ವಾದವನ್ನ ಸವಿದ್ರು. ಈ ಬಾರಿ ಸೆಲ್ಕೋ ಸೋಲಾರ್ ಪರಿಚಯಿಸಿದ ಸೌರ ಚಾಲಿತ ಹಲಸಿನ ಚಿಪ್ಸ್ ಮಾಡುವ ಯಂತ್ರ ವಿಶೇಷವಾಗಿ ಗಮನ ಸೆಳೆಯಿತು. ಜಿಲ್ಲಾ ಅಡಿಕೆ ಮತ್ತು ಸಾಂಬಾರ್ ಬೆಳೆಗಾರರ ಸಂಘ, ತೋಟಗಾರಿಕಾ ಇಲಾಖೆ, ಜಿಲ್ಲಾ ಸಾವಯವ ಒಕ್ಕೂಟ, ಕದಂಬ ಮಾರ್ಕೆಟಿಂಗ್ ಸೌಹಾರ್ದ ಸಹಕಾರಿ, ಕೃಷಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ನಗರದ ಕದಂಬ ಆವರಣದಲ್ಲಿ ಎರಡು ದಿನಗಳ ಕಾಲ ಹಮ್ಮಿಕೊಂಡ ಹನ್ನೆರಡನೆಯ ಹಲಸಿನ ಮೇಳವು ಜನರನ್ನ ಆಕರ್ಷಿಸುವಲ್ಲಿ ಯಶಸ್ವಿಯಾಯಿತು. ಮೇಳದಲ್ಲಿ ಹಲಸು, ಬಕ್ಕೆ ಹಣ್ಣು ಮಾತ್ರವಲ್ಲದೆ ಹಲಸಿನ ಹೋಳಿಗೆ, ಹಲಸಿನ ಕೇಕ್, ಪತ್ರೊಡೆ ಸೇರಿದಂತೆ ನೂರಕ್ಕೂ ಅಧಿಕ ಖಾದ್ಯ, ಎಪ್ಪತ್ತೈದಕ್ಕೂ ಅಧಿಕ ಹಲಸಿನ ಕಾಯಿ ತಳಿಗಳ ಪ್ರದರ್ಶನಗಳಲ್ಲಿ ನೂರಾರು ಗ್ರಾಹಕರು ತಮಗಿಷ್ಟವಾದ ಖಾದ್ಯಗಳನ್ನು ಖರೀದಿಸಿ ಖುಷಿಪಟ್ಟರು. ಹಲಸಿನ ಮೇಳವನ್ನ ಬೆಂಗಳೂರಿನ ಬಯೋಟೆಕ್ನಾಲಜಿ ವಿಭಾಗದ ಪ್ರಾಧ್ಯಾಪಕಿ ಡಾಕ್ಟರ್ ಶ್ಯಾಮಲಮ್ಮ ಉದ್ಘಾಟಿಸಿ ಮಾತನಾಡಿದರು. ರೈತರು ಭಾಗಿಯಾದರೆ ಕಾರ್ಯಕ್ರಮ ಯಶಸ್ವಿಯಾಗಲು ಸಾಧ್ಯ. ಅಸ್ಸಾಂ, ಮಣಿಪುರ, ಮೇಘಾಲಯ ರಾಜ್ಯದಲ್ಲಿ ಹಲಸು ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಯುತ್ತಿದೆ. ಆದರೆ ಅವರಿಗೆ ಮೌಲ್ಯವರ್ಧನೆ ತಿಳಿದಿಲ್ಲ. ಮಲೆನಾಡಿನ ಪ್ರದೇಶದಲ್ಲಿ ಹೆಚ್ಚು ಮಳೆಯಾಗುವುದಕ್ಕೆ ಹಲಸಿನ ಗಿಡಗಳು ವೇಗವಾಗಿ ಬೆಳೆಯುವುದಿಲ್ಲ. ಈ ಪ್ರದೇಶಕ್ಕೆ ಹೊಂದಾಣಿಕೆಯಾಗುವ ತಳಿಗಳನ್ನು ನೀಡಬೇಕಿದೆ. ತಳಿ ಗುರುತಿಸಿ ಉಳಿಸಿಕೊಂಡು ಹೋಗಬೇಕಿದೆ. ಹಲಸಿನ ಕಟ್ಟಿಗೆ ಬೇಡಿಕೆ ಇರುವುದರಿಂದ ಕಡಿದು ಮಾರಾಟ ಮಾಡುತ್ತಿದ್ದಾರೆ. ಅದು ಕಡಿಮೆಯಾಗಿ ತಳಿ ಸಂರಕ್ಷಣೆಯಾಗಬೇಕು ಎಂದು ಹೇಳಿದರು.
ಇದೇ ವೇಳೆ ತೋಟಗಾರಿಕಾ ಕಾಲೇಜಿನಲ್ಲಿ ವಿವಿಧ ಹುದ್ದೆ ಜವಾಬ್ದಾರಿ ನಿರ್ವಹಿಸಿ ನಿವೃತ್ತರಾಗಿ ಸನ್ಮಾನ ಸ್ವೀಕರಿಸಿದ ತೋಟಗಾರಿಕಾ ಕಾಲೇಜಿನ ನಿವೃತ್ತ ಡೀನ್ ಹಾಗೂ ವಿಜ್ಞಾನಿ ಡಾಕ್ಟರ್ ಲಕ್ಷ್ಮೀನಾರಾಯಣ ಹೆಗಡೆ ಮಾತನಾಡಿ, ಅಡಿಕೆ, ಕಾಳುಮೆಣಸು ವ್ಯಾಪಾರಸ್ಥರು ಲಾಭದ ಸ್ವಲ್ಪ ಭಾಗವನ್ನ ಸಂಶೋಧನೆಗೆ ನೀಡಿದರೆ ಅನುಕೂಲವಾಗುತ್ತದೆ. ಸರ್ಕಾರಗಳು ಮೆಡಿಕಲ್ ಇಂಜಿನಿಯರಿಂಗ್ ವಿಭಾಗಕ್ಕೆ ನೀಡಿದ ಪ್ರಾಮುಖ್ಯತೆಯನ್ನ ಕೃಷಿ ಹಾಗೂ ತೋಟಗಾರಿಕೆಗೆ ನೀಡುತ್ತಿಲ್ಲ. ನಮ್ಮಲ್ಲಿರುವ ಹಲಸು, ಉಪ್ಪಾಗೆಯನ್ನ ಸಂಸ್ಕರಿಸಿ ಮಾರಾಟ ಮಾಡಿದರೆ ಆರ್ಥಿಕವಾಗಿ ಬಲಿಷ್ಠರಾಗಬಹುದು ಎಂದು ಹೇಳಿದರು.
ಅಂತ ಏನೋ ಒಂದು ಗೊತ್ತಾಗ್ಲಿಲ್ಲ ನನಗೊಂದು ದೊಡ್ಡ ಒಗಟಂದಾಗ ಆಯ್ತು.
ನಾವು ವಿತಿನ್ ಒನ್ ಇಯರ್ ಕಾಂಡು ಅಂತ ಬಂದಿದ್ದು ವಿತಿನ್ ಫೋರ್ ಫೈವ್ ಮಂತ್ಸೇ ಸರ್, ಅಷ್ಟು ಆಗಿಲ್ಲ.
ಯಾಕೆ ಹಿಂಗ್ ಮಾಡ್ತಿದ್ದಾರೆ, ಏನಾಯ್ತು ಇದು, ಬೇರೆ ಯಾರಿಗೂ ಮಾಡ್ಲಿಲ್ಲ, ನನ್ಗಂತೂ ಹಿಂಗಾಗ್ತಲ್ಲ ಆಗ್ತಾ ಇದೆಯಲ್ಲ ಅಂತ ಹೇಳಿ ನನಗೀಗ ಗುರುತನ್ನ ಬಿಟ್ಕೊಟ್ರು.
ಹಾಂ ಸರ್, ಸ್ವಲ್ಪ ಕಳಿಸ್ಕೊಡಿ ಸರ್, ರಾಘವ್ ಸದನ್ಗೆ ಸರ್. ಆಯ್ತು, thank you sir.
ಉತ್ತರ ಕನ್ನಡದಲ್ಲಿ ಎಕ್ಸ್ಟೆನ್ಷನ್ ಆಗಬೇಕು, ವಿಸ್ತರಣಾಧಿಕಾರಿ ಆಗಬೇಕು, ಇಲ್ಲಿಗೆ ವಿಸ್ತರಣೆಯನ್ನ ಮಾಡಬೇಕು ಅಂತ ಹೇಳಿ ಹೆಮ್ಮೆ ಇದೆ. ಆ ಕಿರೀಟ, ಆ ತಪ್ಪೇಟ ತುಂಬಾ ಭಾರ ಅನ್ಸ್ಬಿಡ್ತು ನನಗೆ, ಎಷ್ಟೊತ್ತಿಗೆ ತೆಗಿತೀನೋ ಅಂತ ಆಗ್ತಿತ್ತು. ಹಾಗಾಗಿ ಜವಾಬ್ದಾರಿ ತುಂಬಾ ದೊಡ್ಡದಾಯ್ತು. ಆ, ಬಹಳ ಜನ ರಿಟೈರ್ ಆದ ತಕ್ಷಣ ನನಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕೇಳ್ತಿದ್ರು, ಮುಂದೇನು ಸರ್, ಮುಂದೇನು ಸರ್, ಮುಂದೇನು ಮಾಡೋರು ಸರ್, ಟೈಮ್ ಪಾಸ್ ಹೆಂಗ್ ಮಾಡ್ತೀರಾ ಸರ್? ಅದೊಂದು ಬಹಳ ಜನಿಗೆ ರಿಟೈರ್ ಆದವರಿಗೆ ಅದೊಂದು ದೊಡ್ಡ ಚಿಂತೆ, ಟೈಮ್ ಪಾಸ್ ಹೆಂಗ್ ಮಾಡ್ತೀರಾ ಸರ್ ಅಂತ. ನನಗೆ ಟೈಮ್ ಪಾಸ್ ಮಾಡ್ಲಿಕ್ಕೆ ಟೈಮೇ ಇಲ್ಲ ಸರ್ ಅಂತ ಅಂದೆ ನಾನು. ನನಗೆ ಟೈಮ್ ಇಲ್ಲ ಸರ್, ನಾನು ಇರೋದೇ ಹೀಗೆ. ಹೌದು ಸರ್, ನೀವು ಮಾಡ್ತೀರಿ ಬಿಡಿ, ನಿಮ್ಮನ್ನೆಲ್ಲ ಹೋದಲ್ಲೆಲ್ಲ ಹೀಗೆ ಮಾಡಿದ್ದೀರಾ ಅಂತಂದ್ರು. ಎಸ್, ನನಗೆ ಟೈಮ್ ಪಾಸ್ ಮಾಡ್ಲಿಕ್ಕೆ ಟೈಮ್ ಇಲ್ಲ, ಏನಾರು ಒಂದು ಮಾಡಬೇಕು, ಏನಾರು ಒಂದು ಮಾಡೋಣ, ತುಂಬಾ ಅವಕಾಶ. ನಾನು ಭಾಳ ಸರಿ ಹೇಳ್ತೀನಿ, ಕದಂಬಕ್ಕೆ ಬಂದಾಗಂತೂ ಅದೇ ಪೀಠಿಗೆ ಭಟ್ರು ಬೈತಾರೆ, ಇದನ್ನೇ ಹೇಳ್ತಾರೆ ಇವರು ಅಂತ. ಉತ್ತರ ಕನ್ನಡ ಒಂದು ದೊಡ್ಡ ಚಿನ್ನದ ಗಣಿ ಇದು. ಇದರಲ್ಲಿ ಅದನ್ನ ತೆಗೆದು ನಾವು ಕರಗಿಸಿ ನಿಮ್ಗೆ ಏನ್ ಬೇಕೋ ಅದನ್ನ ಮಾಡ್ಕೋಬಹುದು.
ಹಲಸಿನ ಕೃಷಿಯಲ್ಲಿ ಸಾಧನೆಗೈದ ರಾಜೇಶ್ ಭಟ್ ಮೂರೂರು ಕಲ್ಲಬ್ಬೆ ಕುಮಟಾ, ಯಲ್ಲಾಪುರದ ಸುಬ್ರಹ್ಮಣ್ಯ ಗಾಂವ್ಕರ್ ಭಾಗಿನಕಟ್ಟ, ಮಂಗಳೂರು ನರಹರಿ, ಭವನಿ ಭಟ್ಟರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಆನಂದ್ ಎಂಬ ಹಲಸು ತಳಿ ಮತ್ತು ಕದಂಬ ಹಾಗೂ ನೆಲಸಿರಿಯ ಅಡಿಯಲ್ಲಿ ಹಲಸಿನ ಬೀಜದ ಬ್ರ್ಯಾಂಡ್ ಅನ್ನ ಬಿಡುಗಡೆಗೊಳಿಸಲಾಯಿತು. ಬಿಡುಗಡೆಗೊಂಡ ಆನಂದ ಹಲಸು ತಳಿಯ ವಿಶೇಷತೆ ಕುರಿತು ಜಿವಿ ಹೆಗಡೆ ಹುಳಗೋಳ್, ಇಂದಿರಾ ಹೆಗಡೆ ಮಾಹಿತಿಯನ್ನ ನೀಡಿದರು. ಡಾಕ್ಟರ್ ಕೇಶವ್ ಕೋರ್ಸೆ ಅಭಿನಂದನಾ ನುಡಿಯನ್ನಾಡಿದರು. ಬೆಳೆಗಾರರ ಸಂಘದ ಉಪಾಧ್ಯಕ್ಷ ನಾರಾಯಣ ಹೆಗಡೆ ಗಡಿಕೈ ಸ್ವಾಗತಿಸಿದ್ರು. ಕದಂಬ ಮಾರ್ಕೆಟಿಂಗ್ ಗೌರವ ಸಲಹೆಗಾರ ವಿಶ್ವೇಶ್ವರ ಭಟ್ ಕೋಟೆಮನೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶ್ರೀಕಾಂತ್ ಹೆಗಡೆ ಅಗಸಾಲ್ ವಂದೇ ಮಾತರಂ ಗೀತೆಯನ್ನ ಹಾಡಿದ್ರು. ಭಾರ್ಗವ್ ಹೆಗಡೆ, ವಿಕಾಸ್ ಹೆಗಡೆ ನೆಲಸಿರಿ ನಿರೂಪಿಸಿದ್ರು. ಕದಂಬ ಮಾರ್ಕೆಟಿಂಗ್ ಸೌಹಾರ್ದ ಸಹಕಾರಿಯ ಅಧ್ಯಕ್ಷ ಶಂಭುಲಿಂಗ್ ಹೆಗಡೆ ನೀಡುಗೋಡ್ ಅಧ್ಯಕ್ಷತೆಯನ್ನ ವಹಿಸಿದ್ರು.
ಈ ವೇಳೆ ತೋಟಗಾರಿಕಾ ಇಲಾಖೆಯ ಉಪನಿರ್ದೇಶಕ ಬಿಪಿ ಸತೀಶ್, ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ, ಟಿಎಂಎಸ್ ಉಪಾಧ್ಯಕ್ಷ ಜಿಎಂ ಮುಳಖಂಡ, ತೋಟಗಾರಿಕಾ ಮಹಾವಿದ್ಯಾಲಯದ dean Chandrashekhar Hanchinamani, doctor Raghavendra Rao, doctor Jyoti Thackeray Maharashtra, Ganesh Kollapur, Tanya Phadnekar, Ananth Ashisar ಮತ್ತಿತರರು ಉಪಸ್ಥಿತರಿದ್ದರು. Nudisiri news desk, Sirsi.